ಮನೆಗೆ ಯಾರು
ಮೆಗ್ಗಾನ್ನಲ್ಲಿ ಹೊರಗುತ್ತಿಗೆ ಏಜೆನ್ಸಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಸಿಮ್ಸ್ ಮೆಗ್ಗಾನ್ ಬೋಧನಾ ಆಸ್ಪತ್ರೆ ಮತ್ತು ಶಿಕ್ಷಣ ಸಂಸ್ಥೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಏಜೆನ್ಸಿ ಕಾರ್ಪೊರೇಟ್ ಸರ್ವಿಸ್ ನಡೆಸ್ತಾ ಇರೋರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಸತೀಶ್ ಎಂಬುವರು ಅನಗತ್ಯ ಕಿರುಕುಳ ನೀಡ್ತಾ ಇದ್ದು ಏಕವಚನದಲ್ಲೇ ಮಾತಾಡ್ತಾರೆ. ಮಹಿಳಾ ಶಾಸಕರ ವಿಷಯದಲ್ಲೂ ಅನುಚಿತವಾಗಿ ವರ್ತನೆ ಮಾಡಿದ್ದು ಏಜೆನ್ಸಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಬಂದ್ರು ನಾನು ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ, ನಿನ್ ಬಾಯಲ್ಲಿ ಯಾಕಿಂತ ಮಾತು ಬರ್ತದೆ ಅಂತ ಕೇಳಿದಾಗ ಇಲ್ಲಿ ಸಮಸ್ಯೆ ಬಹಳಷ್ಟಿದೆ, ನಾನು ಎಲ್ಲದೂ ನೋಡ್ಕೋಬೇಕು, ನನಗೆ ಜವಾಬ್ದಾರಿ ಅಂತೇಳಿ ಬಹಳ ಉಡಾಫೆ ಉತ್ತರವನ್ನು ಕೊಟ್ಟಿದ್ದಾನೆ. ಆಯ್ತಪ್ಪ, ನಾನು ನಿಮ್ಮ ಮೇಲಾಧಿಕಾರಿಗಳಿಗೆ ಮಾತಾಡ್ತೀನಿ, ಸರಿ ಇಡಪ್ಪ ಫೋನ್ ಅಂತ ಹೇಳಿದ್ರೆ ನಾನು ಯಾಕೆ ಫೋನ್ ಇಡ್ಲಿ, ನೀವಿಡ್ರಿ ಫೋನು, ನೀವಿಡ್ರಿ, ನೀವು ಮಾಡಿರೋದು ಅದೊಂದು ಪಾಯಿಂಟ್. ಅದ್ರ ಜೊತೆಗೆ ಶಾಸಕರು ಅಂದ್ರೆ ನೀವೇನ್ ಮೇಲಿಂದ ಹಿಡಿದು ಬಂದಿದ್ದೀರಾ? ನಿಮ್ಗೇನು ವಿಶೇಷವಾದ ಏನೋ ಒಂದು ದೊಡ್ಡ ಒಂದು ಅಧಿಕಾರ ನಿಮ್ಗೆ ಸಿಕ್ಕಿದ್ಯಾ? ನಾನು ನಿಮ್ಮ ಮಾತನ್ನು ಕೇಳಲ್ಲ ಅಂತ ಹೇಳಿ ಬಹಳ ದುರ್ವರ್ತನೆ ತೋರಿದ ಸರ್. ದಯಮಾಡಿ ಇಲ್ಲಿ ಈಗ 100 ಲೆಕ್ಕದಲ್ಲಿದೆ ಸರ್, ಇನ್ನೊಂದು ಗಂಟೆ ಹೋದ್ರೆ 1000 ಲೆಕ್ಕಕ್ಕೆ ಬರ್ತಾರೆ ಸರ್. ಯಾವ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಅವನ್ನ ನೀವು ಇಲ್ಲಿ ಕರೆಸ್ಬೇಕು. ಅವನನ್ನ ತಕ್ಷಣದಿಂದ ಅವನ ಮೇಲೆ ಏಜೆನ್ಸಿಗೆ ನೀವು ಇನ್ಫಾರ್ಮೇಶನ್ ಕೊಟ್ಟು ಅವನನ್ನ ಫಸ್ಟ್ ಇವತ್ತು ಈ ಕ್ಷಣಕ್ಕೆ
ಬಹಿರಂಗ ಕ್ಷಮೆ ಕೇಳ್ಬೇಕೀಗ, ಇಲ್ಲ ಅಂದ್ರೆ ಭಾರಿ ಐತಿ ಈಗ.
ಆ ಒಂದು ಏಜೆನ್ಸಿಯನ್ನ ನೀವು ಏನು ಬ್ಲಾಕ್ ಲಿಸ್ಟ್ ಹಾಕಿ ಒಂದ್ ನಿಮಿಷ ಶಿವು.